ಬಹುಶಃ ಅನುಷ್ಠಾನ ಅನುಷ್ಠಾನ ಅಂತಂದರೆ ಭಾಳ ಭಾಳ ಜನ ನೀವೆಲ್ಲ ಕುತೂಹಲದಿಂದನೇ ಬಂದಿರಿ ಅಂತ ಕಾಣುತ್ತೆ. ಏನದು ಅಂತ, ಏನಾಗ್ತತಿ, ಎಲ್ಲಿ ಹೋಗ್ತಾರೆ ಸ್ವಾಮಿಗಳು, ಏನು ಮಾಡ್ತಾರೆ, ಏನಿದು ಅನುಷ್ಠಾನ ಅಂದರೆ ಅನ್ನೋ ಕುತೂಹಲದಿಂದನೇ ನೀವೆಲ್ಲ ಬಂದಿದ್ದೀರಿ. ಹಂಗಾಗಿ ಒಂದಿಷ್ಟು ಗಾಬರಿನೂ ಕಾಣ್ತದೆ. ಮತ್ತು ಭಾಳ ನಿಶಬ್ದ ಕೂತ್ಕೊಂಡಿದ್ದಿರೋದು. ಇಷ್ಟೋ ತನಕ ನೀವೇನು ನಿಶಬ್ದ ಕೂತಿರಲ್ಲ, ಅದೇ ಅನುಷ್ಠಾನ, ಅದೂ ಒಂದು ಅನುಷ್ಠಾನನೇ. ಈ ಅನುಷ್ಠಾನದ ಪ್ರಭಾವ ನಿಮ್ಮ ಮೇಲೆಲ್ಲರ ಮೇಲೂ ಆಗಿದೆ ನೋಡಿ. ಎಷ್ಟು ಹೊತ್ತಾದರೂ ಕೂಡ ಹ್ಯಾಕೆ ಕೂತಿದ್ದೀರಿ ಅಂದರೆ ಮೈಕೇ ಬೇಡ ಇವತ್ತು ಈ ಸಭೆಗೆ ಮಾತಾಡೋಕ್ಕೆ, ಕೇಳಿಸೋ ಅಷ್ಟರ ಮಟ್ಟಿಗೆ ಸುಮ್ಮನೆ ಕೂತಿದ್ದೀರಿ. ಇದು ಕೂಡ ಒಂದು ಅನುಷ್ಠಾನ ಅಂತ ಪ್ರಭಾವ. ಹಾಗಾಗಿ ಇವತ್ತು ಈ ಸಂದರ್ಭಕ್ಕೆ ಏನು ಹೇಳೋದು, ಈ ಮಠದ ಇತಿಹಾಸ, ಈ ಮಠದ ಪರಂಪರೆ ಇವನ್ನೆಲ್ಲ ನೋಡಿದಾಗ, ಅಥವಾ ನಮ್ಮ ಸಮಾಜದಲ್ಲಿ, ನಮ್ಮ ಧರ್ಮದಲ್ಲಿ ಹಿಂದಿನ ಮಠಾಧೀಶರುಗಳೆಲ್ಲ ಯಾವ ರೀತಿ ಮಠಗಳನ್ನು ನಡೆಸ್ಕೊಂಡು ಬಂದರು, ಸಮಾಜಮುಖಿ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಇವನ್ನೆಲ್ಲ ನೋಡಲಿಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮ ಮುಂದೆ ಕಾಣ್ತಾ ಇದ್ದಾವೆ. ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥದ್ದು ಅಂದರೆ, ಈ ರುದ್ರಮುನಿ ಮಹಾಸ್ವಾಮಿಗಳವರು ಬಹಳ ಭಕ್ತಿ ಶ್ರದ್ಧೆಯಿಂದ ಅವರು ಆರಾಧಿಸ್ತಿದ್ದು, ಪೂಜಿಸ್ತಿದ್ದದ್ದು ಯಡಿಯೂರು ತೋಂಟದ ಸಿದ್ಧಲಿಂಗೇಶ್ವರರ ಬಗ್ಗೆ. ಯಾಕೆ ಅಂತಂದರೆ ನೋಡಿ, ಹಾನಗಲ್ ಕುಮಾರಸ್ವಾಮಿಗಳವರು ಈ ಈ ಮಠದ ಆಸ್ತಿನೆಲ್ಲ ಕೊಂಡು ಕೊಟ್ಟರು. ಅದಕ್ಕೆ ಸಂಬಂಧಪಟ್ಟ ಆಸ್ತಿ ಏನಿದೆಯಲ್ಲ ಈಗ, ಇದನ್ನೆಲ್ಲ ಹಾನಗಲ್ ಕುಮಾರಸ್ವಾಮಿಗಳವರು ಸ್ವತಃ ತಮ್ಮ ದುಡ್ಡಿನಿಂದ ಈ ಆಸ್ತಿಯನ್ನು ಕೊಂಡು ಕೊಟ್ಟರು. ಕೊಂಡ ಮೇಲೆ ತಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೋಬೋದಿತ್ತು ಕುಮಾರಸ್ವಾಮಿಗಳು ಜಮೀನನ್ನು ಅಥವಾ ಈ ಮಠವನ್ನು. ಅವರು ಅವ್ರ ಹೆಸರಿಗೆ ಮಾಡಿಕೊಳ್ಳಿಲ್ಲ. ನೋಡಿ ಎಂಥ ತ್ಯಾಗ ಇದೆ ಕುಮಾರಸ್ವಾಮಿಗಳವರು. ಈ ಆಸ್ತಿಯನ್ನೆಲ್ಲ ಕೊಂಡು ಇದನ್ನು ಯಾರು ಇದನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ಅಂದರೆ ರುದ್ರಮುನಿ ಮಹಾಸ್ವಾಮಿಗಳವರೇ ಸೂಕ್ತ. ಅವ್ರು ಅವಾಗ ಶಿವಮಂದಿರದಾಗ ಇದ್ರು. ಅವರು ಇಲ್ಲಿಯವರೇ, ಇಲ್ಲೇ ಹತ್ರದ ಹ್ಞೂ ಸಿದ್ಧಿ ಸಿದ್ದಿನ ಕೊ ಸೀತಿಕೊಳ್ಳ ಸೀತಿನಕೊಳ್ಳ ಅಂತ ಸೀತಿಕೊಂಡ ಆ ಗ್ರಾಮದವರು. ಹಾಗಾಗಿ ಈ ಭಾಗದವರಾದ್ರಿಂದ ಇವರೇ ಸಮರ್ಥರು ಅಂತ. ಅವ್ರ ಹೆಸ್ರಿಗೆ ಆಗ್ಬೇಕಾಗಿತ್ತಲ್ಲ ಈ ಆಸ್ತಿ. ಕುಮಾರಸ್ವಾಮಿಗಳು ಕೊಂಡ್ರು, ಅವ್ರ ಹೆಸ್ರಿಗೆ ಮಾಡ್ಕೊಳ್ಳಿಲ್ಲ. ರುದ್ರಮುನಿ ಸ್ವಾಮಿಗಳ ಹೆಸರಿಗೆ ಮಾಡ್ಬೋದಿತ್ತಲ್ಲ. ರುದ್ರಮುನಿ ಸ್ವಾಮಿಗಳವ್ರ ಹೆಸರಿಗೆ ಮಾಡಬೇಕು ಅಂದಾಗ ರುದ್ರಮುನಿ ಸ್ವಾಮಿಗಳವ್ರು ಏನಂದ್ರು, ನನ್ನ ಹೆಸರಿಗೆ ಬೇಡ, ಸಿದ್ಧಲಿಂಗೇಶ್ವರ ಸ್ವಾಮಿಗಳವ್ರ ಹೆಸರಿಗೆ ಮಾಡ್ರಿ ಅಂತ. ನೋಡಿ, ಯಡಿಯೂರು ಸಿದ್ಧಲಿಂಗೇಶ್ವರ ಹೆಸರಿಗೆ.
ಅಂದರೆ ರುದ್ರಮುನಿ ಮಹಾಸ್ವಾಮಿಗಳವರು ಈ ಮಠಕ್ಕೆ ಸ್ವಾಮಿಗಳಾದರೂ ಕೂಡ ಮಠದ ಲವಲೇಶವನ್ನು ಕೂಡ ಅಂಟಿಸ್ಕೊಳ್ಳಿಲ್ಲ. ಅಷ್ಟು ನಿರ್ಲಿಪ್ತರಾಗಿ ಒಬ್ಬ ಸ್ವಾಮಿಗಳಾಗಿದ್ದರು ಅಂತ. ಆ ಸಿದ್ಧಲಿಂಗೇಶ್ವರರು ಅಂತಂದರೆ ನಮ್ಮ ನಾಡಿನ ಇತಿಹಾಸದಲ್ಲಿ ಸಿದ್ಧಲಿಂಗೇಶ್ವರರ ಸ್ಥಾನ ಬಹಳ ಪ್ರಮುಖವಾದದ್ದು, ಯಡಿಯೂರು ತೋಂಟದ ಸಿದ್ಧಲಿಂಗೇಶ್ವರರು. ಆ ಸಂದರ್ಭದಲ್ಲಿ ಅವ್ರನ್ನ ನಾವು ಮೂರು ಘಟ್ಟ ಅಂತ ಮಾಡ್ತೀವಿ ನಮ್ಮ ಸಮಾಜದ ಇತಿಹಾಸನ. ಒಂದು ಹನ್ನೆರಡನೇ ಶತಮಾನ ಮೊದಲನೇ ಘಟ್ಟ ಅದು. ಎರಡನೇ ಘಟ್ಟ ಯಾವುದಪ್ಪ ಅಂದರೆ ತೋಂಟದ ಸಿದ್ಧಲಿಂಗೇಶ್ವರ ಕಾಲ, ಅದು ಎರಡನೇ ಘಟ್ಟ. ಈ ಸಮಾಜದಲ್ಲಿ ಅತ್ಯಂತ ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಹೋದಂಥ ಕಾಲ ಮತ್ತು ಈ ಮಠ ವ್ಯವಸ್ಥೆಯನ್ನು ರೂಪಿಸಿದಂಥ ಕಾಲ ತೋಂಟದ ಸಿದ್ಧಲಿಂಗೇಶ್ವರರ ಕಾಲ. ಆ ನಂತರ ಆ ಸಿದ್ಧಲಿಂಗೇಶ್ವರರು ಮಾಡಿದಂಥ ಅನುಷ್ಠಾನದ ಬಗ್ಗೆ ಒಂದು ಮಾತನ್ನು ಈ ಸಂದರ್ಭೋಚಿತವಾಗಿ ಹೇಳಬೇಕಾಗ್ತದೆ. ಅವರೆಂಥ ಅನುಷ್ಠಾನ ಮಾಡಿದರು ಅಂದರೆ, ಒಂದು ಕಾಡಿನಲ್ಲಿ ಹೋಗಿ ಅನುಷ್ಠಾನಕ್ಕೆ ಶುರು ಮಾಡಿದರು. ಅನುಷ್ಠಾನ ಮಾಡಿದರು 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 ಎಷ್ಟು ಸುದೀರ್ಘ ಅನುಷ್ಠಾನ ಮಾಡಿದರು ಅಂದರೆ ಮೈ ಮೇಲೆಲ್ಲ ಹುತ್ತನೇ ಬೆಳ್ಕೊಂಬಿಡ್ತು, ಮೈ ಮೇಲೆ ಹುತ್ತನೇ ಬೆಳ್ಕೊಂತು. ಆಮೇಲೆ ಎಲ್ಲ ಮೈ ತುಂಬ ಜಟೆ ಇವೆಲ್ಲ ಬೆಳ್ಕೊಂತು. ಇಷ್ಟು ಅನುಷ್ಠಾನ ಮಾಡಿದರು ಸ್ವಾಮಿಗಳು ಯಡಿಯೂರು ಸಿದ್ಧಲಿಂಗೇಶ್ವರರು, ಯಾರಿಗೂ ಗೊತ್ತಾಗಲಿಲ್ಲ, ಯಾರಿಗೂ ಗೊತ್ತಾಗಲಿಲ್ಲ. ನೋಡಿ, ಒಬ್ಬ ಅಲ್ಲಿ ದನ ಮೇಯಿಸ್ಲಿಕ್ಕೆ ದನ ಕಾಯೋನು ದನ ಹೊಡ್ಕೊಂಡು ಹೋಗ್ತಿದ್ದ. ಆ ಒಂದು ದನ ಏನು ಮಾಡೋದು ಅಂದರೆ ಇವನಿಗೂ ಗೊತ್ತಾಗ್ದಂಗೆ ಆ ಹುತ್ತದ ಹತ್ರಕ್ಕೆ ಹೋಗಿ ಹಾಲನ್ನು ಸುರಿಸಿ ಅದು ಬರ್ತಾಯಿತ್ತು. ಮನೆ ದನದ ಮಾಲೀಕ, ಆಕಳ ಮಾಲೀಕ ಹಾಲು ಕರೆಯಕ್ಕೆ ಹೋದಾಗ ಹಾಲು ಕೊಡ್ತಿರ್ಲಿಲ್ಲ ಅದು ಆಕಳು. ಅವನೇನು ಮಾಡ್ದ ಅಂತಂದು ಇದಕ್ಕೊಂಡ ಅಂದರೆ ಈ ದನ ಕಾಯವನೇ ಅಲ್ಲೇನೋ ಕರ್ಕೊಂಡು ಕುಡಿತಿರ್ಬೇಕು ಅಂತ ಅವನು ಅನುಮಾನ ಪಟ್ಟ. ಅವನು ಇಲ್ಲ, ನಾನೇನು ಕರ್ಕೊಂಡಿಲ್ಲ ಅಂತ. ಆದ್ರೂ ಕೂಡ ಕೊನೆಗೆ ಅವನಿಗೂ ಅನುಮಾನ ಬಂತು ದನ ಕಾಯವನಿಗೆ, ಯಾಕೆ ಹಿಂಗಾಗ್ತಾ ಇದೆ ಅಂತ. ಕೊನೆಗೆ ಆ ದನನೇ ಗಮನಿಸಿ ಅವನು ನೋಡಿದಾಗ ದನ ಅಲ್ಲಿ ಹೋಗಿ ಹುತ್ತದ ಮೇಲೆ ಹಾಲು ಸುರಿಸ್ತಾ ಇತ್ತು. ಆಗ ಆ ಸುದ್ದಿಯನ್ನು ಬಂದು ಮಾಲೀಕರಿಗೆ ಹೇಳ್ದ, ಊರವರಿಗೆಲ್ಲ ಹೇಳ್ದ. ಊರವರೆಲ್ಲ ಹೋದರು, ಆ ಹುತ್ತವನ್ನು ಹಾಲಿನಿಂದಲೇ ಕರಗಿಸಿದ್ರು. ಆಗ ಸಿದ್ಧಲಿಂಗೇಶ್ವರರ ಗೋಚರ ಆಯಿತು. ಅಂಥ ಒಬ್ಬ ದಿವ್ಯ ಅನುಷ್ಠಾನ ಮೂರ್ತಿ, ಅವ್ರದೇ ಫೋಟೋ ನೋಡಿ, ಅದೆಲ್ಲ ಆ ಹುತ್ತದೊಳಗಿರೋ ಕೂತ್ಕೊಂಡಿರೋ ಫೋಟೋನೇ ಜನಪ್ರಿಯವಾಗಿರುವಂಥದ್ದು. ಅಂಥ ತೋಂಟದ ಸಿದ್ಧಲಿಂಗೇಶ್ವರರು ಮೊಟ್ಟ ಮೊದಲಿಗೆ ಈ ಅನುಷ್ಠಾನ ಅನ್ನೋದು ಏನು ಅನ್ನೋದನ್ನು ಆರಂಭ ಮಾಡಿದ್ದು ತೋಂಟದ ಸಿದ್ಧಲಿಂಗೇಶ್ವರರು. ಹಾಗಾಗಿ ಅವರನ್ನು ನಾವು ಒಂದು ಆದರ್ಶದ ಪ್ರತೀಕ ಅಂಥೇಳಿ ಗುರುತಿಸ್ತೇವೆ. ನಂತರ ಹಾನಗಲ್ ಕುಮಾರಸ್ವಾಮಿಗಳವರು ಅನುಷ್ಠಾನ ಮಾಡ್ತಾರೆ, ಅವ್ರು ಶಂಭುಲಿಂಗನ ಬೆಟ್ಟದಲ್ಲಿ ಅನುಷ್ಠಾನ ಮಾಡ್ತಾರೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಈ ಕ್ಯಾಸ್ನೂರು ಮಠದಲ್ಲಿ ಅನುಷ್ಠಾನ ಮಾಡ್ತಾರೆ. ಇವೆಲ್ಲ ಹಾನಗಲ್ ಕುಮಾರಸ್ವಾಮಿಗಳವರು ಅನುಷ್ಠಾನ ಮಾಡ್ತಾ ಮಾಡ್ತಾ ಕೊನೆಗೆ ಹಾನಗಲ್ ಮಠಕ್ಕೆ ಸ್ವಾಮಿಗಳಾಗ್ತಾರೆ.
ಇದು ಆ ನಂತರದ ಪರಂಪರೆ. ಆಮೇಲೆ ಕುಮಾರಸ್ವಾಮಿಗಳವರು ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಪ್ರಾರಂಭದ ದಿನಗಳಲ್ಲಿ ಅನುಷ್ಠಾನ ಮಾಡ್ರಿ ಅಂತ ಹಚ್ತಾರೆ ಶಿವಯೋಗ ಮಂದಿರದಲ್ಲಿ ಸಾಧಕರಿಗೆಲ್ಲ. ನೀವು ಅನುಷ್ಠಾನ ಮಾಡಬೇಕು, ನಾಲ್ಕೂವರೆಗೆ ಏಳಬೇಕು, ಲಿಂಗ ಪೂಜೆ ಮಾಡ್ಕೋಬೇಕು, ಅನುಷ್ಠಾನ ಮಾಡ್ಕೋಬೇಕು. ಈ ಪರಂಪರೆಯನ್ನು ಅವರು ರೂಢಿಸ್ತಾರೆ. ಶಿವಯೋಗ ಮಂದಿರದ ಎಲ್ಲ ಸಾಧಕರಿಗೂ ಕೂಡ ಈ ಪರಂಪರೆ ರೂಢಿಯಲ್ಲಿ ಬಂದಿದೆ. ಅಂತಹ ಪರಂಪರೆ ಹಿನ್ನೆಲೆ ಇರುವಂಥ ಈ ಒಂದು ಹಿನ್ನೆಲೆಯಲ್ಲಿ ಮಠ ಈ ಕಪ್ಪನಹಳ್ಳಿ ಶಿವಯೋಗಾಶ್ರಮಕ್ಕೆ ಬಹುಶಃ ರುದ್ರಮುನಿ ಮಹಾಸ್ವಾಮಿಗಳವರು ಅತ್ಯಂತ ಮಹತ್ವದ ಒಂದು ಪರಂಪರೆಯನ್ನು ಹಾಕಿಕೊಟ್ಟಿದ್ದಾರೆ. ಅವರು ಕಾಯಕ ತಪಸ್ವಿಗಳವರು. ನೋಡಿ, ಅವರು ಗೋಸೇವೆ ಮಾಡ್ತಿದ್ದದ್ದು, ಪ್ರಾಣಿಗಳು ಕೂಡ ಎಂಥ ಸಂಬಂಧ ಇಟ್ಕೊಂಡಿದ್ರು ಅಂದರೆ ನಾನು ಮೇಲಿಂದ ಮೇಲೆ ಹೇಳ್ತಿರ್ತೀನಿ ಒಂದು ಉದಾಹರಣೆನ. ನಾವೇ ಒಂದು ಸಲ ಈ ಮಠಕ್ಕೆ ಬಂದಾಗ ರುದ್ರಮುನಿ ಸ್ವಾಮಿಗಳು ಎಲ್ಲಿದ್ದಾರಪ್ಪ ಅಂತ ಕೇಳಿದ್ವಿ, ಅಲ್ಲಿ ರೂಮಲ್ಲಿದ್ದಾರೆ ಅಂತಂದರು. ಆವಾಗ ಅಲ್ಲಿ ರೂಮ್ ಹತ್ರಕ್ಕೆ ಹೋದಾಗ ಅವ್ರು ಯಾರೋ ಮಾತಾಡ್ತಿದ್ರು, ರುದ್ರಮುನಿ ಸ್ವಾಮಿಗಳು ಮಾತಾಡ್ತಿದ್ರು. ಆಗ ನಾವೇನು ಅಂದ್ಕೊಂಡ್ವಿ, ಯಾರೋ ಭಕ್ತರು ಬಂದಿರಬೇಕು, ಅವ್ರು ಕೂಡ ಮಾತಾಡ್ತಿದ್ದಾರೆ, ಈಗ ಹೋಗೋದು ಬೇಡ ಅಂತ ನಿಂತಿದ್ವಿ. ಕೊನೆಗೆ ನೋಡಿದ್ರಲ್ಲಿ ಅಲ್ಲಿ ಯಾರೂ ಇಲ್ಲ ಅಂತ. ಮತ್ತು ಯಾರೂ ಇಲ್ಲದಿದ್ರೆ ಸ್ವಾಮಿಗಳು ಯಾರು ಕೂಡ ಮಾತಾಡ್ತಿದ್ದಾರೆ ಅಂತಂದರೆ ಬೆಕ್ಕಿನ ಕೂಡ ಮಾತಾಡ್ತಿದ್ರು. ನಿನಗೆ ಇವತ್ತು ಹಾಲು ಹಾಕಿಲ್ವಾ, ಹಾಲು ಹಾಕಿಲ್ವಾ, ನಿನಗೆ ಹಸಿವಾಗಿದೆಯಾ ಅಂತ ಮಾತಾಡ್ತಾ ಇದ್ರು. ನಮಗೆ ನೋಡಿ ಆಶ್ಚರ್ಯ ಆಯಿತು, ಸ್ವಾಮಿಗಳವರಿಗೆ ಪ್ರಾಣಿಗಳ ಭಾಷೆನೂ ಕೂಡ ಬರ್ತಾ ಅರ್ಥವಾಗ್ತಿತ್ತು ಅಂತ. ಅವ್ರು ಬಂದರು ಅಂದರೆ ಆಕಳುಗಳು ಹತ್ರ ಬರೋವು, ಮೈ ತಡುವರು. ಅಂತಹ ಒಂದು ಅಪ್ರತಿಮವಾದಂಥ ಸಾಧನೆ ರುದ್ರಮುನಿ ಮಹಾಸ್ವಾಮಿಗಳವರು ಮೌನವಾಗಿ ಇತ್ಕೊಂಡು ಮಾಡಿದ್ರು. ಅಂಥ ಪರಂಪರೆ ಈ ಮಠಕ್ಕಿದೆ. ಆ ಪರಂಪರೆನೇ ರೇವಣ ಸಿದ್ಧ ಮಹಾಸ್ವಾಮಿಗಳವರು ಮುಂದುವರ್ಸ್ಕೊಂಡು ಬಂದರು. ಅವರು ಕಾಯಕ ಜೀವಿಗಳಾದರು, ಯಾರನ್ನು ಕೇಳಲಿಲ್ಲ, ತಮ್ಮಷ್ಟಕ್ಕೆ ತಾವು ಕೃಷಿ ಕಾಯಕ ಮಾಡಿ ಈ ಮಠವನ್ನು ಅಭಿವೃದ್ಧಿಪಡಿಸಿದರು. ನೋಡಿ, ಮುಂದೆ ಯೋಗ ಯೋಗ ಬಹುಶಃ ಆ ಒಂದು ದಿನಮಾನಗಳಲ್ಲಿ ಅವರು ಕೂಡ ಇಷ್ಟೆಲ್ಲ ಜಮೀನನ್ನು ಉಳಿಸ್ಕೊಂಡು ಅದನ್ನೆಲ್ಲವನ್ನು ಕೂಡ ಕಾಪಾಡಿಕೊಂಡು ಗೋಸೇವೆ ಮಾಡಿಕೊಂಡು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದರು. ಅವ್ರಿಗೊಂದು ವಿದ್ಯಾಸಂಸ್ಥೆ ಮಾಡಬೇಕಾಗಿತ್ತು. ಅವರು ಟ್ರಸ್ಟ್ ಮಾಡಿಕೊಂಡ್ರು, ವಿದ್ಯಾಸಂಸ್ಥೆ ಇರಲಿಲ್ಲ. ಕೊನೆಗೆ ನಮ್ಮ ಹತ್ರ ಒಂದು ನಾವೊಂದು ಹೈಸ್ಕೂಲ್ ಮಾಡಿದ್ವಿ ಅಂಬಾರ್ಗುಪ್ತಲ್ಲಿ. ಆ ಹೈಸ್ಕೂಲಿಗೆ ಹೆಸರೇನು ಇಟ್ಟಿದ್ವಿ ಅಂದರೆ ರುದ್ರಮುನಿ ಸ್ವಾಮಿ ಪ್ರೌಢಶಾಲೆ ಅಂತ ಇಟ್ಟಿದ್ವಿ. ಆವಾಗ ರೇವಣಸಿದ್ಧ ಸ್ವಾಮಿಗಳು ನಮ್ಮನ್ನು ಕೇಳಿದರು, ಇದೊಂದು ಸಂಸ್ಥೆ ನಮಗೆ ಕೊಡ್ರಿ, ನಮ್ಮ ಸಂಸ್ಥೆಗೆ ಯಾವುದೂ ಇಲ್ಲ, ಟ್ರಸ್ಟಿಗೆ ಜಮೀನೆಲ್ಲ ಮಾಡಿಬಿಟ್ಟಿದ್ದೀನಿ, ಅದಕ್ಕೇನು ತೋರಿಸ್ಲಿಕ್ಕೆ ಯಾವುದೇ ಇದಿಲ್ಲ, ಅದಕ್ಕೆ ಈ ಸ್ಕೂಲ್ ನಮಗೆ ವಹಿಸ್ಕೊಡ್ರಿ ಅಂದರು. ಆಗ ನಾವು ಸುಮಾರು ಭಾಳ ವರ್ಷ, ಒಂದು ಹತ್ತು ವರ್ಷ ನಡೆಸಿದ ಸ್ಕೂಲನ್ನು ಅವರಿಗೆ ವಹಿಸ್ಕೊಟ್ವಿ, ಬಿಟ್ಕೊಟ್ವಿ. ಈಗ ಅದೇ ಶಾಲೆ ಸ್ವಾಮಿಗಳ ನೇತೃತ್ವದಲ್ಲಿ ಮುನ್ನಡೀತಾ ಇದೆ. ಇನ್ನು ಆ ಪರಂಪರೆಯ ಮಠಕ್ಕೆ ನಾವು ಅವ್ರಿಗೆ ಆರಾಮಿಲ್ದಾಗ ಬಂದಾಗ ಮಾತಾಡಿಸಿದಾಗ ನಮ್ಮ ಸಿದ್ಧಲಿಂಗ ಸ್ವಾಮಿಗಳು ಅವರಿಗೆ ವಿಲ್ ಮಾಡಿದ್ದೀನಿ ಅಂತ ಹೇಳಿದರು. ಕೊನೆಯ ದಿನಗಳು ಅದು. ಆ ದಿನಗಳಲ್ಲಿ ವಿಲ್ ಮಾಡಿದ್ದೀನಿ ನಮಗೆ ನಮಗೆ ಹೇಳಿದರು. ಆ ಒಂದು ಹಿನ್ನೆಲೆಯಲ್ಲಿ ನಂತರ ರುದ್ರಪ್ಪಯ್ಯನ ಹತ್ರ ಇಲ್ಲಿತ್ತು, ತರಿಸ್ಕೊಂಡ್ವಿ, ನೋಡಿದ್ವಿ. ಕೊನೆಗೆ ಅವರಿಗೆ ಹೇಳಿ ಕಳಿಸಿದ್ವಿ, ನಿಮ್ಮ ಹೆಸರಿಗೆ ವಿಲ್ ಮಾಡಿದ್ದಾರೆ ರೇವಣಸಿದ್ಧ ಸ್ವಾಮಿಗಳು, ನೀವು ಬರಬೇಕು ಅಂತೇಳಿ.
ಆ ದಿನಗಳಲ್ಲಿ ಅವರು ನಮಗೊಂದು ಎರಡು ಪತ್ರ, ಎರಡು ಪೇಜಿನ ಪತ್ರ ಬರೆದು ಕಳಿಸಿದರು. ನನಗೆ ಈ ಹೊರ ಪ್ರಪಂಚಕ್ಕೆ ಬಂದೇ ನನಗೆ ಇಲ್ಲ, ಈ ಮೂರು ವರ್ಷ ಅನುಷ್ಠಾನ ಮಾಡಿದ್ದೀನಿ, ನನಗಾಗೋದಿಲ್ಲ, ನೀವೇನಾದ್ರು ವಹಿಸ್ಕೊಂಡು ಅವ್ರ ವ್ಯವಸ್ಥೆ ಮಾಡಿ ಅಂತ ಒಂದು ಪತ್ರ ಬರೆದು ಕಳಿಸಿದರು. ಆಮೇಲೆ ನಾವು ರಾಘವೇಂದ್ರ ಅವರು ಅವ್ರ ಕಾಲೇಜಿನಲ್ಲಿ ಒಂದು ಮೀಟಿಂಗ್ ಮಾಡಿದ್ವಿ. ಶಿವಮಂದಿರದ ಅಧ್ಯಕ್ಷರು ಬಂದರು. ಆ ದಿನಮಾನಗಳಲ್ಲಿ ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದ್ವಿ. ಸ್ವಾಮಿಗಳವರ ಅಪೇಕ್ಷೆ ಇತ್ತು, ವಿಲ್ ಬ ಮಾಡಿದ್ದಾರೆ ಅಂದಮೇಲೆ ಅವ್ರನ್ನೇ ಮಾಡಬೇಕು ಅಂತ ಹೇಳಿ ಇವ್ರನ್ನ ಆಯ್ಕೆ ಮಾಡಿದ್ವಿ. ಅವ್ರು ಬಂದರು, ಈ ಅಧಿಕಾರವನ್ನು ವಹಿಸ್ಕೊಂಡ್ರು. ಬಹುಶಃ ಅದು yoga ಯೋಗ, ಅದು ರೇವಣಸಿದ್ಧ ಸ್ವಾಮಿಗಳವರ ಒಂದು ಕೃಪಾಶೀರ್ವಾದ. ಈ ಒಂದು ಹಿನ್ನೆಲೆಯಲ್ಲಿ ನಂತರ ಈ ಒಂದು ಕ್ಷೇತ್ರಕ್ಕೆ ಆಯ್ಕೆ ಮಾಡಿಕೊಂಡ ನಂತರ ಅದು ಪೂರ್ವಭಾವಿಯಾಗಿ ಇವ್ರನ್ನ ಗೋಣಿಬೀಡು ಮಠಕ್ಕೆ ಮಾಡ್ಬೇಕಾದ್ರೂ ಕೂಡ ನಾವೇ ಅಲ್ಲಿ ಉತ್ತರಾಧಿಕಾರಿ ಮಾಡ್ಬೇಕಾದ್ರೆ ಇವರಿನ್ನೂ ಬಾಲಕರಾಗಿದ್ದರು. ಆ ಸಂದರ್ಭದಲ್ಲಿ ಗೋಣಿಬೀಡಿನ ಹಿಂದಿನ ಇವ್ರ ಗುರುಗಳು ಇವ್ರನ್ನ ಮಾಡಬೇಕು ಅಂತ ಅಪೇಕ್ಷೆ ಪಟ್ಟರು, ಕರೆಸಿದ್ರು. ಕೊನೆಗೆ ಇವರಿಗೆ ಆ ಸಂದರ್ಭದಲ್ಲೆಲ್ಲ ಒಂದು ಸಂಸ್ಕಾರವನ್ನು ಕೊಟ್ಟು ಅವರು ಗೋಣಿಬೀಡು ಮಠಕ್ಕೆ ಮಾಡಿದರು. ಗೋಣಿಬೀಡು ಮಠಕ್ಕೂ ಕೂಡ ಭಾಳ ತಪಸ್ವಿಗಳ ಮಠ ಅದು. ಸಿದ್ಧವೀರ ಮಹಾಸ್ವಾಮಿಗಳವರು ಅಂತ ಆ ಪರಂಪರೆಯಲ್ಲಿ ಆಗಿ ಹೋಗಿದ್ದಾರೆ. ಅವರು ಹಾನಗಲ್ ಕುಮಾರ ಸ್ವಾಮಿಗಳವರಿಗೆ ಕ್ರಿಯಾಮೂರ್ತಿಗಳಾಗಿದ್ದರು ಅನ್ನುವಂಥದ್ದು ನಿಜಕ್ಕೂ ಕೂಡ ಅವ್ರ ವ್ಯಕ್ತಿತ್ವಕ್ಕೆ ಒಂದು ದೊಡ್ಡ ಮಠಕ್ಕೆ ಈ ಸಿದ್ಧಲಿಂಗ ಸ್ವಾಮಿಗಳವರು ಬಂದಿದ್ದು ಕೂಡ ಒಂದು yoga ಯೋಗ. ಅಲ್ಲಿಂದ ಇಲ್ಲಿಗೆ ಬಂದಿದ್ದು ಕೂಡ ಒಂದು ಅಪೂರ್ವವಾದಂಥ ಯೋಗ. ಹಾಗಾಗಿ ಸಿದ್ಧಲಿಂಗ ಸ್ವಾಮಿಗಳವರು ಅನುಷ್ಠಾನದ ಬಗ್ಗೆ ಹೇಳಿದರು, ಮೂರು ವರ್ಷ ಅನುಷ್ಠಾನ. ಅವರು ಮೂರು ವರ್ಷ ಅನುಷ್ಠಾನ ಮಾಡ್ಬೇಕಾದ್ರೆ ನಾವೊಂದು ಎರಡು ಸಲ ಹೋಗಿದ್ವಿ ಅವ್ರ ಮಠಕ್ಕೆ, ಅವ್ರನ್ನ ನೋಡಬೇಕು ಅಂತ. ಆಗ ಮೊದಲನೇ ಸಲ ಹೋದಾಗ ಒಂದಿಷ್ಟು ಅನುಷ್ಠಾನವನ್ನು ಮಾಡಿಕೊಂಡು ಚ ಸ್ವಲ್ಪ ಚೆನ್ನಾಗಿದ್ದರು, ಆದರೂ ಕೃಶವಾಗಿದ್ದರು. ಕೊನೆಯ ಹಂತದಲ್ಲಿ ಒಂದು ಸಲ ನಾವು ಅಲ್ಲಿಗೆ ಹೋದ್ವಿ. ಹೋದಾಗ ಅವ್ರನ್ನ ನೋಡಿದ್ವಿ, ನಮಸ್ಕಾರ ಮಾಡಿದರೆ ಅವ್ರಿಗೆ ಹೇಳೋಕ್ಕಾಗಲಿಲ್ಲ, ಹಾಗೇನೆ ಕುಸ್ತು ಕೂತ್ಕೊಂಡ್ಬಿಟ್ರು ನಮಸ್ಕಾರ ಮಾಡಿದವರು. ಆವಾಗ ನಮ್ಗೆ ಅನ್ನಿಸ್ತು, ಸ್ವಾಮಿಗಳನ್ನು ಇನ್ನು ಹೀಗೆ ಇಷ್ಟು ವರ್ಷ ಬಿಟ್ಟರೆ, ಇನ್ನು ಮೂರು ವರ್ಷ ಆಗ್ತಾ ಬಂದಿದೆ, ಇನ್ನು ಹೀಗೆ ಮುಂದುವರ್ಸಿದ್ರೆ ಕಷ್ಟ ಆಗ್ತದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಹೊರಗಡೆ ಎಲ್ಲ ಭಕ್ತರು ಕಾದಿದ್ರು. ಆಗ ಅವ್ರಿಗೆ ಹೇಳಿದ್ವಿ, ಮೂರು ವರ್ಷ ಮಾಡಿದಾರಪ್ಪ ಸಾಕು, ಇನ್ನು ಸಮಾರೋಪ ಮಾಡಿಸೋಣ ಅಂಥೇಳಿ ಅಂದ್ವಿ. ಕೆಲವರೆಲ್ಲ ಏನು ತಿಳ್ಕೊಂಡ್ರು ಅಂದರೆ, ಸ್ವಾಮಿಗಳು ಅವ್ರು ಅನುಷ್ಠಾನ ಮಾಡ್ತೀವಿ ಅಂದ್ರೆ ಇವ್ರು ಯಾಕೆ ಮುಗಿಸಂತಾರೆ ಅಂತ ಈ ರೀತಿ ಅನುಮಾನನೂ ಪಟ್ಟರು ಕೆಲವರೆಲ್ಲ. ಆದರೆ ಅವರ ಸ್ಥಿತಿಯನ್ನು ನೋಡಿ ಇದೊಂದು ಅನುಷ್ಠಾನ ಅನ್ನುವಂಥದ್ದು ಒಂದು ದೊಡ್ಡ ಸಾಧನೆ ಅದು. ಅದಕ್ಕೆ ಆದಿ ಹೇಗಿರುತ್ತೋ ಅಂತ್ಯನೂ ಇಲ್ಲೇ ಇಲ್ಲ. ಹೋಗ್ತಾ ಹೋಗ್ತಾ ಹೋಗ್ಬಿಟ್ರೆ, ಹುಡುಕ್ತಾ ಹೋದರೆ ಕೊನೆಗೆ ಅವ್ರು ಏನು ಮಾಡ್ತಾರೆ, ಆ ಕಡೆನೇ ಹೋಗ್ಬಿಡ್ತಾರೆ. ಅವ್ರು ಹೇಳಿದ್ರಲ್ಲ ಡಾಕ್ಟ್ರು, ಆ ರೀತಿ ಅವ್ರಿಗೆ ಆನಂದ ಅಲ್ಲಿದೆ ಅಂತಂದರೆ ಅದನ್ನು ಹುಡುಕ್ತಾ ಹುಡುಕ್ತಾ ಹೋಗ್ತಾರೆ. ಆಗ ಅವ್ರು ನೋಡಿದಾಗ ಬಹುಶಃ ಆ ದಿನಮಾನಗಳಲ್ಲಿ ಈ ರೀತಿಯಾದಂಥ ತಪೋನುಷ್ಠಾನವನ್ನು ಮಾಡಿದ ಇನ್ನೊಬ್ಬ ಸ್ವಾಮಿಗಳ ಉದಾಹರಣೆ ಇವತ್ತಿನ ದಿನಮಾನಕ್ಕೆ ಇಲ್ಲ.
ಆ ರೀತಿ ಭಾಳ ಕಠಿಣವಾದಂಥ ನಿಯಮಗಳನ್ನು ಅವರು ಪಾಲಿಸ್ಕೊಂಡು ಬಂದಿದ್ದನ್ನು ನಾವು ಸಮಕ್ಷಮ ನೋಡಿದ್ದೀವಿ ಪ್ರತ್ಯಕ್ಷವಾಗಿ. ಅದರಿಂದ ನಾವೇನು ಯೋಚನೆ ಮಾಡಿದ್ವಿ ಅಂದರೆ, ಇವತ್ತಿನ ಯುವ ಸ್ವಾಮಿಗಳಲ್ಲಿ ಇವರ ವ್ಯಕ್ತಿತ್ವ ಒಂದು ವಿಶೇಷವಾಗಿರುವಂಥದ್ದು. ಇಂಥ ಒಬ್ಬ ಅಪರೂಪದ ವ್ಯಕ್ತಿಯನ್ನು ಸಮಾಜಕ್ಕೆ ನಾವು ಕಳ್ಕೋಬಾರ್ದು, ಅದನ್ನು ಉಪಯೋಗ ಆಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅವರನ್ನು, ಅವರ ವ್ಯಕ್ತಿತ್ವವನ್ನು ಇನ್ನಷ್ಟು ಪ್ರಕಾಶಮಾನಗೊಳಿಸಬೇಕು ಅನ್ನುವಂಥ ಹಂಬಲಿಕೆಯಿಂದ ಆ ಒಂದು ಹಿನ್ನೆಲೆಯಲ್ಲಿ ನಾವು ಗಮನಿಸಿದ್ವಿ. ಇನ್ನು ಶ್ರೀಗಳವರು ಅನುಷ್ಠಾನ ಮಾಡೋದರಲ್ಲಿ ಅಪಾರವಾದಂಥ ಒಂದು ಆಸಕ್ತಿ, ಶ್ರದ್ಧೆ ಅವರಿಗಿದೆ. ಆ ಶ್ರದ್ಧೆ ಆಸಕ್ತಿನೇ ಬಹುಶಃ ಗೋಣಿಬೀಡು ಮಠ ಇವತ್ತು ಹೆಚ್ಚು ಪ್ರಚಲಿತವಾಯಿತು. ಆ ಅನುಷ್ಠಾನದ ಪ್ರಭಾವದಿಂದನೇ ಗೋಣಿಬೀಡು ಮಠ ಬೆಳೀತು, ಸಾಕಷ್ಟು ಒಳ್ಳೆಯ ಅಭಿವೃದ್ಧಿ ಆಯಿತು. ಹಾಗಾಗಿ ಇವತ್ತು ಈ ಮಠನೂ ಕೂಡ ಇನ್ನೊಂದು ದೃಷ್ಟಿಯಿಂದ ಅಪಾರವಾದಂಥ ಒಂದು ಪ್ರಭಾವವನ್ನು ಶ್ರೀಮಠ ಪಡ್ಕೊಂಡಿದೆ. ಇದು ಹಾನಗಲ ಕುಮಾರ ಸ್ವಾಮಿಗಳವರು ಮಾಡಿದ ಒಂದು ತಪಸ್ಸು ಮಾಡಿದಂಥ ಸ್ಥಳ ಇದು, ರುದ್ರಮುನಿ ಸ್ವಾಮಿಗಳವರು ತಪಸ್ಸು ಮಾಡಿದಂಥ ಸ್ಥಳ. ಮತ್ತು ಈ ಮಠಕ್ಕೂ ಅನಂತಪುರ ಮಠಕ್ಕೂ ಅವಿನಾಭಾವ ಸಂಬಂಧ ರೀ. ರುದ್ರಮುನಿ ಮಹಾಸ್ವಾಮಿಗಳವರಿಗೆ ಅನುಗ್ರಹ ದೀಕ್ಷೆ ಕೊಟ್ಟವರು ನಮ್ಮ ಮಠದ ಲಿಂಗ ಮಹಾಸ್ವಾಮಿಗಳವರು, ನಮ್ಮ ಗುರುಗಳ ಗುರುಗಳು. ಹಾಗಾಗಿ ಅಂಥ ಒಂದು ಪರಂಪರೆ ಶ್ರೀಮಠಕ್ಕೆ ಇದೆ. ಆ ಒಂದು ಸಂಬಂಧಗಳು ಕೂಡ ಇವತ್ತಿನವರೆಗೂ ರೇವಣಸಿದ್ಧ ಸ್ವಾಮಿಗಳು ಅದೇ ರೀತಿ ಮುಂದುವರ್ಸ್ಕೊಂಡು ಬಂದರು, ಸಿದ್ಧಲಿಂಗ ಸ್ವಾಮಿಗಳವರು ಕೂಡ ಅದೇ ರೀತಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಈ ಅನುಷ್ಠಾನ ಅನ್ನುವಂಥದ್ದು ಭಾಳ ಮುಖ್ಯ. ಅದು ಪ್ರತಿಯೊಬ್ಬರಿಗೂ ಕೂಡ ಬೇಕು. ನೀವೆಲ್ಲ ಏನು ಬ ಸ್ವಾಮಿಗಳಷ್ಟೇ ಅನುಷ್ಠಾನ ಮಾಡಬೇಕು ಅಂತ ಅಲ್ಲ, ಸ್ವಾಮಿಗಳು ಮಾಡೋ ರೀತಿ ಅನುಷ್ಠಾನದೇ ಬೇರೆ, ನೀವು ಮಾಡಬೇಕಾದ ಅನುಷ್ಠಾನದ ರೀತಿಯೇ ಬೇರೆ. ಹಾಗಾಗಿ ನಿಮ್ಮ ಕ್ರಿಯೆಗಳನ್ನು ನೀವು ಸತ್ಯ ಶುದ್ಧವಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡಿದರೆ ಅದು ನಿಮ್ಮ ಪಾಲಿನ ಅನುಷ್ಠಾನ ಆಗ್ತದೆ. ಮತ್ತು ನೀವು ಕಷ್ಟಪಟ್ಟು ಕಾಯಕ ಮಾಡಬೇಕು, ಕಾಯಕ ಮಾಡಿದ್ದನ್ನು ನೀವು ದಾನ ಧರ್ಮದ ಮೂಲಕ ಅದನ್ನು ಅನುಭವಿಸಬೇಕು. ಆಗ ನಿಮ್ಮ ಅನುಷ್ಠಾನ ಅನ್ನುವಂಥದ್ದು ಅದು ಆಗ್ತದೆ. ಹಾಗಾಗಿ ಗೃಹಸ್ಥರಿಗೂ ಕೂಡ ಒಂದಿಷ್ಟು ನಿಬಂಧನೆಗಳಿದ್ದಾವೆ, ಅದು ಒಂದು ಅನುಷ್ಠಾನನೇ. ಹಾಗೆಯೇ ಸ್ವಾಮಿಗಳಿಗೂ ಕೂಡ ಇನ್ನಷ್ಟು ನಿಬಂಧನೆಗಳಿದ್ದಾವೆ, ಅದು ಒಂದು ರೀತಿಯ ಅನುಷ್ಠಾನ. ಹಾಗಾಗಿ ಇಲ್ಲಿ ಸ್ವಾರ್ಥ ಇರೋದಿಲ್ಲ, ಸಮಾಜದ ಹಿತ ಇರುತ್ತೆ. ವ್ಯಮ ವ್ಯಷ್ಟಿಗಿಂತಲೂ ಸಮಷ್ಟಿ ಸುಖವನ್ನು ಬಯಸುವಂಥದ್ದು ಸ್ವಾಮಿಗಳವರ ಅನುಷ್ಠಾನದ ಫಲ. ಹಾಗಾಗಿ ನಿಮ್ಮದೇನಿದೆ, ನೀವು ದುಡಿತಕ್ಕಂಥದ್ದನ್ನು ನಿಮ್ಮ ಕುಟುಂಬ ಪರಿವಾರವನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಒಂದಾದರೆ, ವ್ಯಷ್ಟಿ ಆದರೆ ಆ ನೀವು ದುಡಿದದ್ದನ್ನು ಸಮರ್ಪಣೆ ಮಾಡುವ ಮೂಲಕ ಸಮಷ್ಟಿ ಸಮಾಜಕ್ಕೂ ಕೂಡ ನಿಮ್ಮ ಫಲ ಸಲ್ತಾ ಇದೆ. ಹಾಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಅನುಷ್ಠಾನ ಅನ್ನುವಂಥದ್ದು ಉಭಯತಾಪಿ ನಡೆದರೆ ಆಗ ಇಡೀ ಸಮಾಜ ಆದರ್ಶ ಸಮಾಜವಾಗಿರಲಿಕ್ಕೆ ಸಾಧ್ಯವಾಗ್ತದೆ. ಅಂಥ ಹಿನ್ನೆಲೆಯಲ್ಲಿ ಶ್ರೀಗಳವರಲ್ಲಿ ಅಂಥ ವಿಶೇಷವಾದಂಥ ಒಂದು ಗುಣ ಇದೆ. ಅಧ್ಯಯನಶೀಲರಿದ್ದಾರೆ, ವಾಗ್ಮಿಗಳಿದ್ದಾರೆ, ಮತ್ತು ಸಮಾಜಮುಖಿಯಾಗಿ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥ ಉತ್ಸಾಹವನ್ನು ಕೂಡ ಇಟ್ಕೊಂಡಿದ್ದಾರೆ. ಈ ಎಲ್ಲ ಹಿನ್ನೆಲೆ ಇರ್ತಕ್ಕಂಥ ಶ್ರೀಗಳವರು ಈಗ ಮತ್ತೆ ಅನುಷ್ಠಾನಕ್ಕೆ ಹೋಗ್ತೀವಿ ಅಂತ ಮೊನ್ನೆ ನಮ್ಮ ಮಠಕ್ಕೆ ಬಂದಾಗ ಹೇಳಿದರು. ಹಿಂಗೆ ಆರು ತಿಂಗಳು ಅನುಷ್ಠಾನ ಮಾಡ್ತಾ ಇದ್ದೀನಿ ಅಂಥೇಳಿ ಒಂದು ಹೇಳಿದರು. ಕೊನೆಗೆ ಆಯಿತು, ಮತ್ತು ಅವ್ರ ಸಂಕಲ್ಪ ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಆ ಕಾರ್ಯಕ್ರಮದ ಆರಂಭ ಆಗಿದೆ. ಶ್ರೀಮಠದ ಅಭಿವೃದ್ಧಿ ಬಗ್ಗೆ ಈಗ ತಾನೇ ಇಬ್ಬರು ಮಾತನಾಡಿದರು, ರಾಘವೇಂದ್ರ ಅವರಾಗಲಿ ಗುರುಮೂರ್ತಿಯವರಾಗಲಿ. ನೀವೆಲ್ಲ ಅವರ ಅನುಷ್ಠಾನ, ಅವ್ರ ಕರ್ತವ್ಯ ಅವ್ರು ಮಾಡಿದರೆ ನಿಮ್ಮ ಉಳಿದ ಕರ್ತವ್ಯವನ್ನು ನೀವು ಮಾಡಬೇಕು ಅನ್ನುವಂಥದ್ದೇನು ಒಂದು ಇದೆ, ಅದು ನಿಜಕ್ಕೂ ಕೂಡ ಭಾಳ ಮೆಚ್ಚುವಂಥದ್ದು. ಯಾಕೆಂದರೆ ಸ್ವಾಮಿಗಳವರು ಇಡೀ ಜಗತ್ತಿನ ಕಲ್ಯಾಣಕ್ಕಾಗಿ, ಇಡೀ ಮನುಕುಲದ ಕಲ್ಯಾಣಕ್ಕಾಗಿ ಅವರ ಅನುಷ್ಠಾನವನ್ನು ಮಾಡ್ತಾ ಇದ್ದರೆ ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ತಕ್ಕಂಥವ್ರು ಯಾರಪ್ಪ ಅಂದರೆ ಸಮಾಜ. ಸಮಾಜವನ್ನು ಮಾಡಿ ನೋಡ್ಕೊಳ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಶ್ರೀಮಠಕ್ಕೆ ಯಾವಾಗಲೂ ಕೂಡ ದೊಡ್ಡ ಶಕ್ತಿಯಾಗಿ ಇದ್ದೇ ಇದೆ. ಭಕ್ತರು ಇದ್ದಾರೆ. ಮತ್ತು ಸನ್ಮಾನ್ಯ ಯಡಿಯೂರಪ್ಪನವರು ನಾವು ಭಾಳ ವರ್ಷಗಳಿಂದಲೂ ಕೂಡ ಗಮನಿಸ್ತಾ ಇದ್ದೀವಿ. ರೇವಣಸಿದ್ದ ಸ್ವಾಮಿಗಳು ಏನೂ ಕೇಳ್ತಿರ್ಲಿಲ್ಲ ಅವರು ಕೂಡ. ಆದರೆ ನಾವೇ ಎಷ್ಟೋ ಸಲ ಹೇಳಿದ್ವಿ ಇಲ್ಲಿ ಗದ್ದಿಗೆ ಕಟ್ಟಡದ ಬಗ್ಗೆ. ಮತ್ತು ಈ ದ ನಮ್ಮನ್ನು ಇಲ್ಲಿಗೆ ಬಂದಾಗ ದೋಣಿಯಲ್ಲಿ ಕರ್ಕೊಂಬರೋರು ರೇವಣಸಿದ್ದ ಸ್ವಾಮಿಗಳು, ಅವರೇ ದೋಣಿ ನಡೆಸೋರು. ಆ ತಂತಿ ಕಟ್ಕೊಂಡು ಎಳ್ಕೊಂತ ದೊಡ್ಡ ಪ್ರವಾಹ ಒಂದೊಂದು ಸಲ ಬಂದಿರೋದು. ಒಂದೊಂದು ಸಲ ಅವ್ರಿಗೆ ಹೆದರಿಕೆ ಆಗೋದು, ಏನಪ್ಪ ಇದು ಹಿಂಗೆ ಹೋಗ್ತಾರೋ ಅಲ್ಲ ಅಂತ. ಅಂಥ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಸೇತುವೆ ಇರಲಿಲ್ಲ. ಈ ಸೇತುವೆಯನ್ನು ಆ ಕಾಲದಲ್ಲಿ ನೋಡಿ ಯಡಿಯೂರಪ್ಪನವರು ಇದನ್ನು ಮಾಡಿಕೊಟ್ರು. ಎಷ್ಟು ಅನುಕೂಲ ಆಯಿತು ಈ ಗದ್ದಿಗೆ ಬರಲಿಕ್ಕೆ, ಭಕ್ತಾದಿಗಳೆಲ್ಲ ಬರಲಿಕ್ಕೆ ಅನ್ನುವಂಥದ್ದನ್ನು ನಿಜಕ್ಕೂ ಕೂಡ ಮೆಚ್ಚುವಂಥದ್ದು. ಆ ನಂತರ ನೋಡಿ ಹಲವಾರು ಈ ಗದ್ದಿಗೆ ಮುಂದೆ ಗದ್ದಿಗೆ ಕಟ್ಟಡ ಆಯಿತು. ಅವರ ಶ್ರೀಮತಿಯವರ ಹೆಸರಿನಲ್ಲಿ, ಇವರೆಲ್ಲ ತಾಯಿಯವರ ಹೆಸರಿನಲ್ಲಿ ಮಾಡಿದರು. ಮತ್ತು ಅಲ್ಲಿ ಪಾರ್ಕ್ ಮಾಡಿಕೊಟ್ರು ಇದಕ್ಕೆ. ಮತ್ತು ಇದಲ್ಲದೆ ನೋಡಿ ಇಲ್ಲಿ ಒಂದು ಮಹತ್ವದ ಕಾರ್ಯ ಆಗಿರೋದು ನೋಡಿದರೆ ನಮ್ಗೆ ಆಶ್ಚರ್ಯ ಆಗ್ತದೆ. ನಾವು ಭಾಳ ವರ್ಷ ಆಯ್ತು ನೋಡಿರಲಿಲ್ಲ ಇದನ್ನು. ಎಂಥ ಒಂದು ಈ ಭಾಗದ ಸುಮಾರು ಎಷ್ಟು ಎಂಬತ್ತೆಷ್ಟು ಎಷ್ಟು ಎಕರೆ ನೀರಿಗೆ ನೀರು ಕೊಡುವಂಥದ್ದು, ಮೂರು ಸಾವಿರ ಹೆಕ್ಟೇರ್ ನೀರು ಕೊಡುವಂಥದ್ದು ಒಂದು ಮಹತ್ ಕಾರ್ಯ ಇಲ್ಲಿ ಆಗಿದೆ ಅಂತಂದರೆ ಅದು ಕೂಡ ಈ ಈ ಮಠದ ಕೃಷಿ ಕ್ಷೇತ್ರಕ್ಕೆ ಅದು ಅವರು ಸಲ್ಲಿಸಿದಂಥ ಒಂದು ತಪಸ್ಸು ಬಹುಶಃ ಈ ಭಾಗದ ಎಲ್ಲ ರೈತರಿಗೂ ಕೂಡ ಅದು ಸಂದಾಯವಾಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಹಾಗಾಗಿ ಇದೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈಗ ಮಠ ನೋಡ್ಕೊಂಡು ಬಂದ್ವಿ, ಭಾಳ ಚೆನ್ನಾಗಿ ಭವ್ಯವಾಗಿ ಮಠ ತಯಾರಾಗ್ತಾ ಇದೆ. ಇದೆಲ್ಲವೂ ಕೂಡ ಇವತ್ತು ಈ ಶ್ರೀಗಳವರು ಬಂದ ಮೇಲೆ ಈ ಬಹುಮುಖ ಬಹಿರ್ಮುಖವಾದಂಥ ಎಲ್ಲ ಕಾರ್ಯಗಳಿಗೂ ಕೂಡ ಸನ್ಮಾನ್ಯ ರಾಘವೇಂದ್ರ ಅವರು ಕೂಡ ಸಂಪೂರ್ಣವಾಗಿ ಅವರು ತಾವು ತೊಡಗಿಕೊಂಡಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಈ ಮಠಮಾನ್ಯಗಳಿಗೆಲ್ಲಕ್ಕೂ ಕೂಡ ನಾವು ಒಂದು ರೀತಿಯಿಂದ ಸಮಾಜ ಅಲಕ್ಷ್ಯ ಮಾಡಬಾರ್ದು. ಇದನ್ನೊಂದು ನೀವೆಲ್ಲರೂ ಕೂಡ ಗಮನಿಸಬೇಕು. ಯಾವುದೇ ಒಂದು ಮಠ ಇರಲಿ, ಅದು ಸ್ವಾಮಿಗಳದಲ್ಲ, ಅದು ಸಾರ್ವಜನಿಕರದ್ದು, ಸಮಾಜದ್ದು. ಆ ಸಮಾಜದ ಮಠವನ್ನು ನೀವು ಕಾಪಾಡದೆ ಹೋದರೆ ನಾಳೆ ಸಮಾಜ ಬಡವಾಗ್ತದೆ, ಸಮಾಜ ಹಾಳಾಗ್ತದೆ. ಸಮಾಜಕ್ಕೆ ಇವತ್ತು ದಿಕ್ಸೂಚಿಯಾಗಿರುವಂಥದ್ದೇ ಮಠಮಾನ್ಯಗಳು. ಆ ಮಠಮಾನ್ಯಗಳನ್ನು ಕಾಪಾಡಿದ್ರೇ ಸಮಾಜ ಸದೃಢವಾಗಿರ್ಲಿಕ್ಕೆ ಸಾಧ್ಯ. ಇದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ಯಾರೊಬ್ಬರು ಅಂತಲ್ಲ, ಪ್ರತಿಯೊಬ್ಬರು ಕೂಡ ನಿಮ್ಮ ಪಾಲಿನ ಕರ್ತವ್ಯ, ನಿಮ್ಮ ಮನೆ, ನಿಮ್ಮ ಕುಟುಂಬದ ಸಂರಕ್ಷಣೆ ಎಷ್ಟು ಮುಖ್ಯವೋ ಹಾಗೇನೆ ಮಠಮಾನ್ಯಗಳನ್ನು ರಕ್ಷಣೆ ಮಾಡುವುದು ಕೂಡ ಅಷ್ಟೇ ಮುಖ್ಯ ಅನ್ನೋದನ್ನು ನೀವೆಲ್ಲರೂ ಕೂಡ ಗಮನಿಸಬೇಕು. ಅಂತ ಹಿನ್ನೆಲೆ ಇರುವಂತಹ ಶ್ರೀಮಠದ ಪರಂಪರೆಯ ಭಕ್ತರು ನೀವೆಲ್ಲ ಇಷ್ಟು ಜನ ಇವತ್ತಿಲ್ಲಿ ಸೇರಿದ್ದೀರಿ.
ಹೆಣ್ಮಕ್ಳು ಎಷ್ಟು ಜನ ಸೇರಿದ್ದಾರೆ ನೋಡಿ, ಭಾಳ ಸಂತೋಷ ಆಗ್ತಾ ಇದೆ. ಇಷ್ಟೆಲ್ಲ ಒಂದು ಕಾರ್ಯಕ್ಕೆ ಶ್ರೀಗಳವರನ್ನು ನೀವೆಲ್ಲರೂ ನಿಮ್ಮ ಭಕ್ತಿ, ನೀವೇನು ಕೊಡಬೇಕಪ್ಪ ಅವ್ರಿಗೆ ಈಗ ಅಂದರೆ, ಈಗ ಕೊಡಬೇಕಾದ್ದು ಭಕ್ತಿ ಭಿಕ್ಷೆ. ಈ ಅವ್ರ ಜೋಳಿಗೆ ಯಾವಾಗ ತುಂಬುತ್ತೆ ಅಂದರೆ ಭಕ್ತಿ ಭಿಕ್ಷೆ ನೀಡಿದಾಗ ತುಂಬುತ್ತೆ ಅವ್ರ ಜೋಳಿಗೆ, ದುಡ್ಡಿನಿಂದ ಅಲ್ಲ ಈಗ ಬೇಕಾಗಿರೋದು. ಆದ್ದರಿಂದ ನಿಮ್ಮೆಲ್ಲರ ಭಕ್ತಿ ಸಮರ್ಪಣೆ ಮಾಡುವಂಥ ಸಂದರ್ಭ ಇದು ಅನ್ನುವಂಥ ಮಾತನ್ನು ತಿಳಿಸಿ ಆ ಭಾವನೆ ನಿಮ್ಮೆಲ್ಲರಲ್ಲಿ ಬರಲಿ ಅಂತ ಹಾರೈಸಿ ನಮ್ಮ ಆಶೀರ್ವಚನ ಮುಕ್ತಾಯ ಮಾಡ್ತಿದ್ದೇವೆ.